A one T V news Chintamani ವೀಕ್ಷಕರಿಗೆ ಸ್ವಾಗತ. ಮಹಮದ್ ಪುರದಲ್ಲಿ ರಸ್ತೆ ಕಾಮಗಾರಿಗೆ ಉನ್ನತ ಶಿಕ್ಷಣ ಸಚಿವರಿಂದ ಗುದ್ದಲಿ ಪೂಜೆ. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ವಿವಿಧ ಭಾಗಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಸಲ್ಲಿಸಿ ಮಹಮ್ಮದ್ಪುರ ಗ್ರಾಮದಲ್ಲೂ ಸಹ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಸಚಿವರು, ಕೇಂದ್ರ ಸರ್ಕಾರದಲ್ಲಿ ಹತ್ತು ವರ್ಷಗಳಿಂದ ಬಿಜೆಪಿ ಪಕ್ಷ ಆಡಳಿತದಲ್ಲಿದೆ. ಇನ್ನು ರಾಜ್ಯದಲ್ಲಿಯೂ ಸಹ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ಇದ್ದ ವೇಳೆ ವಕ್ಫ್ ವಿಚಾರವಾಗಿ ನೋಟಿಸ್ ನೀಡಿದ್ರು. ಆದರೆ ಈಗ ಸಿದ್ದರಾಮಯ್ಯ ಹಾಗೂ ಸಚಿವರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಲು ಬಿಜೆಪಿ ಸರ್ಕಾರ ಮುಂದಾಗುತ್ತಿದೆ ಎಂದು ವಾಗ್ದಾಳಿಯನ್ನ ನಡೆಸಿದರು. ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ ಪ್ರಸ್ತುತ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರಿಗೆ ಟಿಕೆಟ್ ಕೊಡಿಸಲು ಸಾಕಷ್ಟು ಶ್ರಮವಹಿಸಿದ್ದೆ. ಆದರೆ ಈಗ ಅವರು ನನ್ನ ವಿರುದ್ಧವೇ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುತ್ತಿದ್ದಾರೆ ಎಂದು ಟಾಂಗ್ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಮತಾ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ Narayanaswamy, Hanumanthappa, Ramesh, Venkateshappa, Nagaraj, tomato king S Z Shamshuddin, Saihul, Tippu secular ಸೇನೆ ಜಿಲ್ಲಾಧ್ಯಕ್ಷರಾದ ಮೊಯಿನುದ್ದೀನ್, ಶಿವಾರೆಡ್ಡಿ, ಪ್ರಭಾಕರ್ ರೆಡ್ಡಿ, ಮೀರ್ ಮುಷ್ತಾಕ್ ಅಲಿ ಸೇರಿದಂತೆ ಮತ್ತಿತರರು ಇದ್ದರು.
ಇಲ್ಲಿದೆ ಇಂಜಿನಿಯರ್ ಹತ್ರನು ಮತ್ತೆ ಕಳಿಸಿ ಇಂತಿಂತ ರೋಡ್ಗೆ ಎಲ್ಲ ನೋಡ್ಕೊಂಬ ಅಂತ ಎಲ್ಲ ತರ್ಸಿಟ್ಕೊಂಡಿದ್ದೀನಿ. ಅದಕ್ಕೆ ಹೇಳ್ತಾ ಇರೋದು. ಅದರಿಂದ ಇವತ್ತು ಇಪ್ಪತ್ತೈದು ಕೋಟಿ ಅನುದಾನ ಮುಖ್ಯಮಂತ್ರಿಗಳು ಕೊಟ್ಟರು ವಿಶೇಷವಾಗಿ. ನಾವು ಅದರಲ್ಲಿ
ಓಂ ಧೂಮಕೇತಂ ಗಣಾಧ್ಯಕ್ಷಾಯ ಬಾಲಚಂದ್ರಾಯ ನಮಃ. ಉಮಾ ಗುರುವೇ ನಮಃ, ವಿಕೃತೇ ನಮಃ, ಓಂ ಪ್ರಕೃತೇ ನಮಃ, ವಿದ್ಯಾಯ ನಮಃ, ಸರ್ವಭೂತಪ್ರದಾಯ ನಮಃ, ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ವಸುಧರಾಮ ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ.
ಪ್ರಭಾಕರ್ ರೆಡ್ಡಿ కొద్ది ఏ మీ ఫ్రెండ్షిప్ ఉంటే అడేసుకో దారి బిడే స్వామి. ఏ ఏపిస్తే ఓ ನೀವು మర్చిపోతే నేను ఏపిస్తా.
ಓಂ ದಶಾಮೃತಂ ಧೂಪೋಯಮೃತವಿಶುಧಾಂ ಧೂಪಮಾಗ್ರಾವಂದರ್ಭಾರಾಂತರ್ಯಾವೃತ್ತವಿಷ್ಟಾಗ್ರೇಣಿ ಈಶ್ವರೀಗಂ ಸರ್ವಭೂತಾನಾಂ ತ್ರಾಮಿಕಾಮಶ್ರೀ ಪರಿಮಳಗಂಧೋಪಯಾಮಿ.
ಅದರ ಪಿಕ್ಚರ್
మూడేట్లేండమ్మా, మూడేట అక్కడ అధ్యక్షుడు.
ಇಲ್ಲ ಇಲ್ಲ.
నాకు తెలుసా, నేను పని చేస్తామని.
ಇಲ್ಲಿದೆ ಇಂಜಿನಿಯರ್ ಹತ್ರನು ಮತ್ತೆ ಕಳಿಸಿ ಇಂತಿಂತ ರೋಡ್ಗೆ ಎಲ್ಲ ನೋಡ್ಕೊಂಬ ಅಂತ ಎಲ್ಲ ತರ್ಸಿಟ್ಕೊಂಡಿದ್ದೀನಿ. ಅದಕ್ಕೆ ಹೇಳ್ತಾರೆ. ಅದರಿಂದ ಇವತ್ತು ಇಪ್ಪತ್ತೈದು ಕೋಟಿ ಅನುದಾನ ಮುಖ್ಯಮಂತ್ರಿಗಳು ಕೊಟ್ಟರು ವಿಶೇಷವಾಗಿ. ನಾವು ಅದರಲ್ಲಿ ನಾನು ಸಪರೇಟ್ ಆಗಿ ಅದಕ್ಕೆ ನಮ್ಮದೇ ಆದಂತ ಚಿಂತಾಮಣಿಗೆ ಈ ಸತಿಗೆ ಎರಡು ಕೋಟಿ ರೂಪಾಯಿ ಹೋದ ವರ್ಷದ ನಾನು ಎಂ ಎಲ್ ಎ ಗ್ರಾಂಟ್ ಪೂರ್ತಿ ಅದಕ್ಕೆ ಕೊಡೋದಕ್ಕೆ ಮೊನ್ನೆ ಆದೇಶ ತಗೊಂಡಿದ್ದೆ. ಅದಕ್ಕೆ ತಡ ಆಗ್ತಾ ಇದೆ. ಇನ್ನು ಅದು ಬಹುಶಃ ಇನ್ನ ಈಗ ನಾಳೆ ನಾಳೆ ನಾನು ಸೈನ್ ಮಾಡ್ಕೊಡ್ತೀನಿ ಲಿಸ್ಟು, ಟೆಂಡರ್ ಮಾಡ್ಬಿಟ್ಟು ಗಾಡಿಗಳು ತರಿಸಿ ಬಹುಶಃ ಜನವರಿ ಜನವರಿಯಲ್ಲಿ ಹೊಸ ವರ್ಷದಲ್ಲಿ ಸುಮಾರು ಈ ತಾಲೂಕಿನಲ್ಲಿ ಇರ್ತಕ್ಕಂಥವ್ರಿಗೆ ಇನ್ನೂರು ಜನಕ್ಕೆ ನಾವು ಟ್ರೈಸಿಕಲ್ ಏನೋ ತ್ರಿಚಕ್ರ ವಾಹನ ಕೊಡೋಂಗ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಾನೇನಾದ್ರೂ ಎಂ ಎಲ್ ಎ ಗ್ರಾಂಟ್ ಕೊಡಕ್ ಹೋದ್ರೆ ಅಲ್ಲೊಂದು ಇಪ್ಪತ್ತು ಲಕ್ಷ ಕೊಡಿ, ಹದಿನೈದು ಲಕ್ಷ ಕೊಡಿ ಅಂದ್ರೆ ಯಾರಿಗೂ ಕೊಡಕ್ಕಾಗಲ್ಲ. వాళ్ళ ಕಿಸ್ತು మా ಊರು ಕೀಲೇದು ಅಂತ ಗಲಾಟೆ ಮಾಡ್ತಾರೆ. ಅದಕ್ಕೆ ಇವತ್ತು ಪಾಪ ಅವ್ರು ತಪ್ಪಲ್ಲ ಅದು. ಇವತ್ತು ವಿಕಲಾಂಗತೆ ಅಂತಕ್ಕಂಥದ್ದು ಅವ್ರು ತಪ್ಪಲ್ಲ. ಹುಟ್ಟಬೇಕಾದ್ರೆ ಕೆಲವ್ರಿಗೆ ಆಗಿದೆ, ಕೆಲವ್ರಿಗೆ ನಂತರ ಅಪಘಾತ ಆಗಿ ಮತ್ತೊಂದಾಗಿ ಆಗಿರ್ತಕ್ಕಂಥದ್ದು ಇದೆ. ಇವೆಲ್ಲ ಸಂದರ್ಭದಲ್ಲಿ ಆಗಿದೆ. ಅವ್ರ ಪಾಪ ಅವ್ರಿಗೆ ಬದುಕೋದಕ್ಕೆ ಅವ್ರಿಗೂ ಹಕ್ಕಿದೆ. ನಮ್ಮಾಗೆ ಅವರು ಜೀವನ ಮಾಡೋದಕ್ಕೆ, ನಮ್ಮಾಗೆ ಅವರು ವ್ಯಾಪಾರ ಮಾಡೋದಕ್ಕೆ, ಓಡಾಡ್ಲಿಕ್ಕೆ ಎಲ್ಲದಕ್ಕೂ ಹಕ್ಕಿದೆ. ಅದಕ್ಕೆ ಇದೆಲ್ಲ ಕೊಡ್ಸೋಣ ಅಂತ ಮಾಡಿದ್ದೀನಿ. ಮುಂದಿನ ವರ್ಷದಿಂದ ಅಷ್ಟು ಒತ್ತಡ ಇರಲ್ಲ. ಅವಾಗ ಇಪ್ಪತ್ತು ಲಕ್ಷ ಇರ್ತದೆ ನಮ್ಗೆ. ಇಪ್ಪತ್ತು ಲಕ್ಷದಲ್ಲಿ ಯಾರು ಬಂದ್ರೆ ಅವ್ರು ಕೊಟ್ಕೊಂಡು ಹೋಗ್ಬೋದು. ಈಗ ಬಹಳ ಜನ ಗಾಡಿಗಳಿರೋರು ಕೇಳ್ತಾವ್ರೆ, ಸ್ವಲ್ಪ ಅವ್ರು ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಇಲ್ಲದೆ ಇರೋಂಥವ್ರು ಹಳೆ ಜಾಸ್ತಿ ಹಳೇದೈತೆ ಇಸ್ತಾವ್ ರಿಪೇರಿ ಸೇಸ್ಕೊಳ್ಕದ ಯಾರ ನೀವು ಆ ಡಾಕ್ಟರ್ దగ్గర పోయిದೆ ಆಸ್ಪತ್ರೆಗೆ ಗಾಡಿ దేవుడు పుట్టించినాడు కదా నీకు, ఆసుపత్రికి పోకూడదు నువ్వు. ಸರ್ಕಾರ ఖర్చు పెట్టుందాక నీకు ఎంత నువ్వే కదా గాడి తీసుకున్నాక నన్ను మెయింటెనెన్స్ ಎಲ್ಲ ಇಲ್ಲಿ కట్టుకున్నాక మన ఇల్లు మనం చూసుకోను కదా. ఏం ಮೆಂಬರ ಹನುಮಂತಪ್ಪ? ಅದರಿಂದ ಇವತ್ತು ಇವೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಸ್ವಲ್ಪ ನಾವು ಜವಾಬ್ದಾರಿ ಅರ್ಥ ಮಾಡ್ಕೋಬೇಕು. ಎಲ್ಲ ಸರ್ಕಾರ ಮಾಡೋಕ್ಕಾಗಲ್ಲ. ಇವತ್ತು ಕುಡಿಯೋ ನೀರು ಫಿಲ್ಟ್ರು ನಾನು ಅದಕ್ಕೆ ಡಿಸೈನ್ ಮಾಡಿಸ್ದವ್ ನಾನು, ಅದು ಬಿದ್ದೋಗಿತ್ತು ಯಾರೋ ಗಾಡಿ ಗುದ್ಬಿಟ್ಟು ಅದನ್ನ ಕೂಡ ಹಾಕ್ಸಿರ್ಲಿಲ್ಲ. ಮೊನ್ನೆ ನಾವು ಮುನ್ಸಿಪಾಲಿಟಿಗೆ ಹೇಳಿ ಮೊನ್ನೆ ವಾಲ್ಮೀಕಿ ಜಯಂತಿಗೆ ಮುಂಚೆ ಅದನ್ನ ಮಾಡುವಂತ ಕೆಲಸ ಮಾಡಿದ್ವಿ. ಈಗ ವಾಲ್ಮೀಕಿ ಭವನಕ್ಕೆ ಒಂದ್ ಎಕರೆ ಎಲ್ಲ ಊರ ಹಚ್ಚಕೊಟ್ಟು ಆಯ್ತು ಅಲ್ಲೇ ಇರ್ಲಿ ಅಂತ ಇನ್ನೊಂದ್ ಎಕರೆ ಕೊಡ್ಸಿದ್ದೀನಿ. ಎಂಬತ್ತು ಲಕ್ಷ ಖರ್ಚು ಮಾಡಿ ನಾನು ಅದು ಹಂಗೆ ಬಿಟ್ಬಿಟ್ರು ಅನಾಥವಾಗಿ. ಇನ್ನ ಒಂದು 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 ಕೋಟಿ ಇಪ್ಪತ್ತು ಲಕ್ಷ ಏನೋ ಎರಡು ಕೋಟಿ ಎಲ್ಲ ಒಂದೊಂದು ತಾಲೂಕು ಮಟ್ಟಕ್ಕೆ ಕೊಡ್ತಾ ಇದ್ರು ಸರ್ಕಾರ. ಅದು ಒಂದು ಅದ್ರ ಜೊತೆಗಿನ್ನ ನಾಲ್ಕು ಕೋಟಿ ಕೇಳಿದೀನಿ. ಬಹುಶಃ ಇನ್ ಕೆಲವೇ ದಿನಗಳಲ್ಲಿ ಆದೇಶ ಆಗುತ್ತೆ. ಅದನ್ನ ದೊಡ್ಡದಾಗಿ ಮಾಡ್ತಾ ಇದ್ದೀನಿ. ಈಗಿರುವಂತದನ್ನೇ ನೀವು ನೋಡ್ರಿ, ನಾಳೆ ಎಲ್ಲ ನಿಮ್ಗೆ ತೋರಿಸ್ತೀನಿ. ಅಂಬೇಡ್ಕರ್ ಭವನ ಯಾವ ರೀತಿ ನೋಡಿ ಕೆಲಸ ನಡೀತಾ ಇದೆಯಾ ಇಲ್ವಾ? ನೀವು ಹಿಂದೆ ನೋಡಿಲ್ಲ ಕೆಲಸ ಜೋರಾಗಿ ನಡೀತಾ ಇದೆ ಕೆಲಸ. ಇವತ್ತು ವಾಲ್ಮೀಕಿ ಭವನ ಅಷ್ಟೇ, ನಾಳೆ ಬೆಳಗ್ಗೆ ಅದು ನಾಲ್ಕು ಕೋಟಿ ಮಂಜೂರಾಗಿದ ತಕ್ಷಣ ನಿಮ್ಮನ್ನೆಲ್ಲ ಮತ್ತೆ ಅಲ್ಲೇ ಕರೆಸ್ತೀನಿ, ಅಲ್ಲೇ ಮೀಟಿಂಗ್ ಮಾಡ್ತೀನಿ. ಈ ಸಮಾಜದ ನಮ್ಮನ್ನ ಮುಖಂಡರನ್ನ ಎಲ್ಲರನ್ನು ಕರೆಸಿ ಹಿಂದೆ ಯಾವ ರೀತಿ ಇತ್ತು, ಈಗ ನಾವು ಯಾವ ರೀತಿ ಬದಲಾಯಿಸಿದೀವಿ ಅಂತಕ್ಕಂಥದ್ದನ್ನ ನಾನು ಅಲ್ಲಿ ಪ್ರೆಸೆಂಟೇಶನ್ ಮುಖಾಂತರ ತೋರಿಸ್ತೀನಿ. ಯಾರು ಈ ತರ ಇಷ್ಟು ರಿಸ್ಕ್ ತಗೊಂಡು ಯಾರು ಮಾಡ್ತಾ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇವತ್ತು ರಾಜಕಾರಣ ಇಷ್ಟು ಸುಲಭ ಆಗ್ಬಿಟ್ಟಿದೆ ಅಂದ್ರೆ ಆ ಜಾತಿಗೆ ಒಂದು ಘಟನೆ ನಿಮ್ಮ ಹೋಬಳಿಯಲ್ಲೇ ತಿಮ್ಸಂದ್ರದ ಹತ್ರ ಫಕೀರ್ ಇನಾಮ್ತಿ ಏನದು ಫಕೀರ್ అంటే ఎవరప్ప సాహెబులు కదా. ఫకీర్ ఇనామ్తే అమ్మేకైతుందా?
ಆ ನೋಡು, ಮಾದಿಗರ ಇನಾಮತಿ, ತೋಟಿ ಇನಾಮತಿ, ಆ ತಲಾರಿ ಇನಾಮತಿ, ಇವೆಲ್ಲ ಇನಾಮತಿಗಳಿದಾವೆ. ಅವೆಲ್ಲ ಯಾವುದು ರೀಗ್ರಾಂಟ್ ಆಗ್ಬೇಕು. ರೀಗ್ರಾಂಟ್ ಹಾಕೊಂಡ ರೀಗ್ರಾಂಟ್ ಮಾಡ್ಕೋಬೇಕು. ಅದನ್ನ ಹಂಗೆ ಪರ್ಚೇಸ್ ಮಾಡಕ್ ಆಗಲ್ಲ. ಕಾನೂನು ಇರೋದು ಹಂಗೆ. ಇವತ್ತು ನಾನ್ ಮಾಡಿರೋ ಕಾನೂನಲ್ಲಿ ಹಿಂದೆ ಅಂತ ಇರೋದು ಕಾನೂನು. ಎಪ್ಪತ್ನಾಲ್ಕನೇ ಇಸ್ವಿಯಿಂದ ಫಕೀರ್ ಇನಾಮತಿ ಬರ್ತದೆ, ಅದಕ್ಕಿಂತ ಮುಂಚೆಯಿಂದ ಫಕೀರ್ ಇನಾಮತಿ. ಅಲ್ಯಾರೋ ರೈತರು ಅವ್ರ್ಯಾರೋ ಮಾರ್ಕೊಂಡು ಅದು ಕಾನೂನುಬದ್ಧವಾಗಿಲ್ಲ ಅಂತ ಗಲಾಟೆ ನೋಡ್ಕೊಂಡು ಬಂದಿದೆ. D C A C D A C court ಅಲ್ಲಿ ಹೋಗಿದೆ. ವಕ್ಫ್ ಬೋರ್ಡ್ ಅವ್ರು ಹೇಳಿದ್ದಾರೆ, ಮುಸಲ್ಮಾನರದು ವಫ್ ಅಂದ್ರೆ ಯಾವುದೇ ದೇವ್ರಿಗೆ ದಾನ ಮಾಡಿರುವಂತದ್ದು, ದೇವ್ರ ಹೆಸರಿಗಿರುವಂತದ್ದು, ಅದು ವಫ್ಗೆ ಸಂಬಂಧಪಟ್ಟಿದ್ದು, ಬೇರೆ ಯಾವ್ದಕ್ಕೂ ಅದು ಉಪಯೋಗಿಸೋದು ಬರಲ್ಲ ಅಂತ ವಫ್ ಇದ್ರಲ್ಲಿ ಅದಿರೋದು. ವಕ್ಫ್ ಬೋರ್ಡ್ ಅವರು ನಮ್ಗೆ ಬರ್ಬೇಕು ಅಂತ ಅವರು ಅದನ್ನ ಕೇಸ್ ಹಾಕೊಂಡು ಎ ಸಿ ಅವರು ಈಗ ನಡೆದಿರೋ ಪ್ರಕ್ರಿಯೆಗಳೆಲ್ಲ ತಪ್ಪಿದೆ, ಇದ್ಯಾವ್ದು ಹಿಂಗೆ ಅಧಿಕಾರ ಇಲ್ಲ, ಹಂಗೆ ಇನಾಮತಿ ಜಾಗ ಮಾರಕ್ ಬರಲ್ಲ ಅಂತ ಹೇಳಿ ಆದೇಶ ಮಾಡಿದ್ರು. ಅದ್ರ ಮೇಲೆ ಡಿ ಸಿ ಕೋರ್ಟ್ಗೆ ಹೋಗಿದ್ದಾರೆ. ಇದ್ಯಾವ್ದು ನಮ್ ಗಮನಕ್ಕೆ ಯಾವ್ದು ಬಂದಿಲ್ಲ, ನಾವ್ ಯಾರು ಇದ್ರಲ್ಲಿ ಹಸ್ತಕ್ಷೇಪ ಮಾಡಿಲ್ಲ. ಎಲ್ಲ ಕಾನೂನುಬದ್ಧವಾಗಿ ಯಾವುದೇ ಸಿವಿಲ್ ಮ್ಯಾಟ್ರು, ಸಿವಿಲ್ ವಿಷಯ ಯಾವ ರೀತಿ ನಾವಿವತ್ತು ಜಮೀನ್ ವಿಚಾರದಲ್ಲಿ ಕೋರ್ಟ್ಗೆ ಹೋಗ್ತೀವಿ ಆ ತರ ನಡೆದಿರ್ತಕ್ಕಂಥ ವಿಚಾರ. ಡಿ ಸಿ ಅವ್ರ ಕೋರ್ಟಲ್ಲೂ ಎರಡ್ ಸಾವಿರದ ಹದಿನೈದರಲ್ಲಿ ಅದು ವಜಾ ಆಗತ್ತೆ ಅವ್ರದ್ದು, ಯಾರು ಆ ಭಾಗದಲ್ಲಿ ಇದ್ದಂತ ರೈತರು. ಮತ್ತೆ ಆ ರೈತರು ಎರಡ್ ಸಾವಿರದ ಹದಿನಾರರಲ್ಲಿ ಹೈಕೋರ್ಟ್ಗೆ ಹೋಗಿದ್ದಾರೆ. ಇದಿಷ್ಟು ನಮ್ಗೆ ಯಾವ್ದು ನಮ್ ಗಮನಕ್ಕೆ ಬಂದಿಲ್ಲ, ನನ್ನ ಗಮನಕ್ಕೆ ಇರ್ಲಿಲ್ಲ. ಏನು ವಕ್ಫ್ ಬೋರ್ಡ್ ಹೆಸರಿಗಾಗಿತ್ತು ಅವ್ರು ಅದ್ರ ಹೋಗಿ ಮೊನ್ನೆ ಅದನ್ನ ಒಂದು ಎಂಟತ್ತು ತಿಂಗಳಿಂದನೋ ಒಂದು ವರ್ಷದಿಂದನೋ ಅವ್ರು ಅದನ್ನ ವಕ್ಫ್ ಬೋರ್ಡ್ ಅವರು ಹದ್ಬಸ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಪಾಣಿ ಆರ್ ಟಿ ಸಿ ಎಲ್ಲ ಅವ್ರದ್ದು ಇದೆ ಅಂತ. ಕೋರ್ಟಲ್ಲಿ ಏನಾದ್ರೂ ರೈತರು ಸ್ಟೇ ತಗೊಂಡು ಮತ್ತೊಂದು ಮಾಡಿದ್ರೆ ಅನ್ನೋದು ಮಾಡಿದ್ರೆ ಅವಾಗ ಬೇಕಾದ್ರೆ ಒಪ್ಕೊಳ್ಳೋಣ. ಇವತ್ತು ಕೋರ್ಟ್ ಅಲ್ಲಿ ಇದೆ, ನಾಳೆ ಕೋರ್ಟ್ ಅಲ್ಲಿ ವಕ್ಫ್ ಬೋರ್ಡ್ ಪರ ಹೇಳ್ತಾರ, ರೈತರ ಪರ ಹೇಳ್ತಾರ. ರೈತರ ಪರ ಹೇಳಿದ್ರೆ ರೈತರಿಗಾಗುತ್ತೆ, ವಕ್ಫ್ ಬೋರ್ಡ್ ಪರ ಹೇಳಿದ್ರೆ ವಕ್ಫ್ ಬೋರ್ಡ್ ಪರ ಆಗುತ್ತೆ. ಇದನ್ನ ತಂದು ಇವತ್ತು ಹಿಂದೂಗಳು ಮುಸಲ್ಮಾನರು ರೈತರ ಭೂಮಿ ಎಲ್ಲ ಕೊಟ್ಬಿಟ್ರು, ರೈತರ ಭೂಮಿ ಎಲ್ಲ ಮುಸಲ್ಮಾನರು ಕೊಟ್ಬಿಡ್ತಾ ಇದ್ದಾರೆ, ಎಲ್ಲ ರೈತರದ್ದು ಜಮೀನು ನಿಮ್ದೆಲ್ಲ ಹುಷಾರಾಗಿರಿ. ಏನಿದು ಮಾತು ಇವತ್ತು? ನಾನು ಒಂದು ಮಾತು ಕೇಳಕ್ ಬಯಸ್ತೇನೆ ಇವರೆಲ್ಲರನ್ನು. ಪರಿಭಾವಿತ ಅರಣ್ಯ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಸುಮಾರು ಇಪ್ಪತ್ ಸಾವಿರ ಹೆಕ್ಟೇರ್ ಅಂದ್ರೆ ನಲವತ್ತೊಂಬತ್ತು ಸಾವಿರ ಎಕರೆ ಈ ಜಿಲ್ಲೆಯಲ್ಲಿ ಫಾರೆಸ್ಟ್ ಕೊಟ್ಟಿದ್ದಾರೆ. ಎರಡ್ ಎರಡ್ ಸಾವಿರದ ಐದು ಐದು ರೈತರದು ನಿಮ್ ಸ್ವಂತ ತಂದೆ ತಾಯಿ ಅಥವಾ ನಿಮ್ಮ ಮುತ್ತಾತರ ಕಾಲದಿಂದ ಬಂದಿರತಕ್ಕಂತ ಜಮೀನು ಮುನ್ನೂರ ಎಪ್ಪತ್ತೇಳು ಎಕರೆ ಅದನ್ನ ಇವತ್ತು ಅರಣ್ಯಕ್ಕೆ ಸೇರಿಸಿದ್ದಾರೆ, ಡೀಮ್ಡ್ ಫಾರೆಸ್ಟ್. ಅರಣ್ಯ ಅಂತ ಆದ್ಮೇಲೆ ಒಳಗೋದ್ರೆ ಬಿಡ್ತಾರ ನಿಮ್ಮನ್ನ? ನೀವು ಮಾರಕ್ಕಾಗತ್ತಾ? ಮಾಡಿದ್ದಾರೆ. ಇದ್ರ ಬಗ್ಗೆ ಏನು ಮಾತಾಡಲ್ಲ. ಇದಕ್ಕಿಂತ ದೊಡ್ಡದು ಹೇಳ್ತೀನಿ ಕೇಳಿ. ಏನು ಇವತ್ತು ಬಡವರು ಇಲ್ಲ ಸರ್ಕಾರಿ ಜಾಗ ಉತ್ಕೊಂಡು ಕಮಿಟಿಯಲ್ಲಿ ಮಂಜೂರು ಮಾಡಿಸ್ಕೊಂಡಿರ್ತಾರೆ, ದರ್ಖಾಸ್ತ್ ಕಮಿಟಿಯಲ್ಲಿ ಮಂಜೂರಾಗಿದೆ. ಕೆಲವರು ದರ್ಖಾಸ್ತ್ ಕಮಿಟಿಗೆ ಅರ್ಜಿ ಹಾಕೊಂಡಿದ್ದಾರೆ ಫಾರ್ಮ್ ಫಿಫ್ಟಿ ತ್ರೀ, ಇನ್ ಕೆಲವರು ಫಾರ್ಮ್ ಫಿಫ್ಟಿ ಸೆವೆನ್. ಸುಮಾರು ಹನ್ನೊಂದು ಸಾವಿರದ ಎಂಟುನೂರ ಎಂಬತ್ತಾರು ಎಕರೆ, ಎಷ್ಟು? ಹನ್ನೊಂದು ಸಾವಿರದ ಎಂಟುನೂರ ಎಂಬತ್ತಾರು ಎಕರೆ ರೈತರ ಭೂಮಿನ ಇವತ್ತು ಡೀಮ್ಡ್ ಫಾರೆಸ್ಟ್ ಸೇರಿಸಿದ್ದಾರೆ. ಯಾರು? ಬಿಜೆಪಿ ಸರ್ಕಾರದಲ್ಲಿ ಇದ್ದಂತ, ಆಡಳಿತ ಮಾಡಿದಂತ ಮಂತ್ರಿಗಳಿರ್ಬೋದು, ಆ ಸಂದರ್ಭದಲ್ಲಿದ್ದಂತ ಶಾಸಕರಿರ್ಬೋದು. ಇಡೀ ನಮ್ ಜಿಲ್ಲೆಯಲ್ಲಿ ನಮ್ ತಾಲೂಕಲ್ಲಿ ಮೂರ್ ಸಾವಿರ ಚಿಲ್ಲರೆ, ಎರಡ್ ಸಾವಿರ ಮೂರ್ ಸಾವಿರ ಇದೆ ನನ್ನ ಲೆಕ್ಕ ಹೇಳ್ತೀನಿ. ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅವರು?
ದೇವಸ್ಥಾನಗಳು ಸೇರಿರುವಂತ ಜಾಗ ಸೇರಿಸಿದ್ದಾರೆ ಡೀಮ್ಡ್ ಫಾರೆಸ್ಟ್ಗೆ, ಶಾಲಾ ಕಾಲೇಜುಗಳು ಸೇರಿಸಿದ್ದಾರೆ. ಮೂರ್ ಸಾವಿರದ ಎಂಟುನೂರು ಎಕರೆ ಕೆರೆಗಳು ನಮ್ಮ ತಾಲೂಕಲ್ಲಿ ಇಪ್ಪತ್ನಾಲ್ಕು ಕೆರೆ ಫಾರೆಸ್ಟ್ ಸೇರಿಸಿದ್ದಾರೆ. ಜಿಲ್ಲೆಯಲ್ಲೆಲ್ಲ ಮೂರ್ ಸಾವಿರದ ಎಂಟುನೂರು ಎಕರೆ ಕೆರೆಗಳು, ಕೆರೆಗಳ ಭಾಗ. ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅವ್ರು ಬಂದು? ಕೇವಲ ಇವತ್ತು ಅಧಿಕಾರ, ರಾಜಕೀಯ ಅಧಿಕಾರಕ್ಕೋಸ್ಕರ. ನಮ್ಮ ಸರ್ಕಾರದಲ್ಲಿ ನಾವೇನು ಮಾಡಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ಮೇಲೆ ನಾವ್ ಯಾವ್ದು ಮಾಡಿಲ್ಲ. ಡಿ ಕೆ ಶಿವಕುಮಾರ್ ಅವರು ನಾಯಕತ್ವ ಇವರಿಬ್ಬರು ಯಾರು ಮಾಡಿಲ್ಲ. ನಿಮ್ಮ ಸರ್ಕಾರ ಇತ್ತಲ್ಲ ನಾಲ್ಕು ವರ್ಷ, ಏನ್ ಮಾಡಿದ್ರು ಅವತ್ತು? ಅದಕ್ಕೆ ಮುಂಚೆ ಐದು ವರ್ಷ ಯಡಿಯೂರಪ್ಪನವರು, ಜಗ್ ಸದಾನಂದ ಗೌಡರು, ಜಗದೀಶ್ ಶೆಟ್ಟರ್ ಇದ್ರಲ್ಲ, ಅವತ್ತು ಯಾಕೆ ಏನು ಮಾಡ್ಲಿಲ್ಲ ನೀವು? ಹತ್ತು ವರ್ಷದಿಂದ ಕೇಂದ್ರದಲ್ಲಿ ನೀವು ಇದೀರಲ್ಲ, ಇವತ್ತು ಯಾಕೆ ಇವತ್ತು ಸಮಾಜದಲ್ಲಿ ಇವತ್ತು ಅಣ್ಣ ತಮ್ಮಂದ್ರಂಗೆ ಇವತ್ತು ಇದೇ ಇದೇ ಗ್ರಾಮ ತಗೊಳ್ಳಿ ಇದೆ. ಹಿಂದೂಗಳಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಎಷ್ಟು ಜನ ಇದ್ದಾರೆ, ಪರಿಶಿಷ್ಟ ಪಂಗಡ ಎಷ್ಟು ಜನ ಇದ್ದಾರೆ. ಇವತ್ತು ಎಲ್ಲರೂ ಇವತ್ತು ಅನ್ಯೋನ್ಯವಾಗಿ ಇವತ್ತು ಈ ಗ್ರಾಮದಲ್ಲಿ ಇವತ್ತು ನೂರಾರು ವರ್ಷಗಳಿಂದ ಜೀವನ ಮಾಡ್ತಾ ಇದ್ದಾರೆ. ಇವತ್ತು ನೀವು ಈ ರೀತಿಯಾಗಿ ಹಿಂದೂಗಳು ಮುಸಲ್ಮಾನರಂದ್ರೆ ನಾಳೆ ನಿಮ್ಮ ಮಕ್ಕಳೇನಾದ್ರೂ ನಾಳೆ ಹೆಚ್ಚು ಕಮ್ಮಿ ಆದಾಗ ಬಂದು ಬೀದಿಯಲ್ಲಿ ಬಂದು ನಿಲ್ಲಿಸ್ತೀರಾ? ಮುಸಲ್ಮಾನರ ಮನೆಯಲ್ಲಿ ಕಲ್ಲೊಡೆಯಕ್ಕೆ ನಿಮ್ಮ ಮಕ್ಕಳು ಬಂದು ನಿಲ್ಲಿಸ್ತೀರಾ? ನಾಳೆ ಏನಾದ್ರೂ ಅನಾಹುತಗಳಾದ್ರೆ ಯಾರ ಮಕ್ಕಳು ಸಾಯೋದು? ಅವ್ರ ತಂದೆ ತಾಯಿಗಳು ಏನಾಗ್ಬೇಕು ಪರಿಸ್ಥಿತಿ? ಕೇವಲ ಓಟ್ಗೋಸ್ಕರ, ರಾಜಕೀಯ ಅಧಿಕಾರಕ್ಕೋಸ್ಕರ ಈ ರೀತಿ ಸಮಾಜದಲ್ಲಿ ಇಲ್ಲದೆ ಇರ್ತಕ್ಕಂಥ ವಿಚಾರಗಳನ್ನ ತರ್ತಕ್ಕಂಥದ್ದು ಎಷ್ಟು ಸರಿ? ಯಾರೋ ಮಹಾನುಭಾವ್ರಿಗೆ ಕರ್ಕೊಂಡ್ಬಂದು ಎಂ ಪಿ ಮಾಡ್ಬಿಟ್ವಿ ನಾವೆಲ್ಲರೂ ಸೇರಿ ಯಾವ್ದೋ ನಮ್ ತೀಟೆಗಳಿಗೋಸ್ಕರ. ಮುಸ್ಲಿಮಾನರು ವೇದಿಕೆಯಲ್ಲಿ ಬಂದು ಭಾಷಣ ಮಾಡಿದ್ರು ಅವ್ರ ಪರವಾಗಿ, ಓಟ್ ಹಾಕ್ಬಿಟ್ಟು ನನ್ಗೆ ತೋರ್ಸಿದ್ರು ಫೋಟೋ ತಗೊಂಡು. ನನ್ನ ಹತ್ರ ಅದೇ ಮನುಷ್ಯ ಹೇಳ್ದ, ಏನಣ್ಣ ಬಿಜೆಪಿ ಆದ್ರೂ ನಿನ್ ಮನೆ ಹತ್ರ ಇಷ್ಟು ಜನ ಮುಸಲ್ಮಾನರು ಬಿಜೆಪಿ ಪರವಾಗಿ ನಿಂತಿದಾರಣ್ಣ ಅಂತ ಹೇಳ್ದ. ನಮ್ಮ ಅಭಿಮಾನಪ್ಪ, ಅದಕ್ಕೆ ನೀನು ನಾಳೆ ಗೆದ್ಬಿಟ್ಟೆ ಅಂತ ಹೇಳ್ಬಿಟ್ಟು ಅವ್ರನ್ನ ಏನಂದ್ರೆ ಅದ್ ಮಾಡಕ್ ಹೋಗ್ಬೇಡ, ಅವ್ರಿಗೆ ಮತ್ತೆ ಕೇಳ್ಕೊಂಡು ಬಂದು ಬುದ್ಧಿ ಹೇಳಿದ್ದೆ. ಆದ್ರೆ ಅವ್ರು ಕೇಳಲಿಲ್ಲ, ಅವ್ರ ಯಾರನ್ನೋ ಮೆಚ್ಚಿಸ್ಬೇಕು. ಇವತ್ ಮತ್ತೆ ನಾನು ಹೇಳಿದ್ದಕ್ಕೆ ಓ ಏನೋ ಹೇಳಕ್ ಬತ್ತೆ ಅದನ್ನ ಪಾಪ ಮೋದಿ ಅವರಿಂದ ಓಟ್ ಬಂದ್ಬಿಡ್ತಂತ. ಯಾಕೆ ಮತ್ತೆ ಮೊನ್ನೆ ಯಾಕೆ ಎರಡು ಲಕ್ಷ ಚಿಲ್ಲರೆ ಮೆಜಾರಿಟಿ ಬರ್ಲಿಲ್ಲ? ಚಿಂತಾಮಣಿಯಲ್ಲಿ ಎಷ್ಟು ಬಂತು ಮೆಜಾರಿಟಿ ಮೊನ್ನೆ? ಹಿಂದೂ ಮುಸ್ಲಿಂ ಅಂತ ಎಲ್ಲ ಯಾಮಾರಿಸ್ಬಿಟ್ರು, ಅದ್ಯಾವ್ದೋ ನೇಹ ಕೇಸು ಇನ್ನೊಂದು ಅಂತ ಸುಳ್ಳು ಹೇಳ್ಬಿಟ್ರು ಜನಗಳಿಗೆ. ಇಪ್ಪತ್ನಾಲ್ಕು ಸಾವಿರ ಹೋದ್ ಸತಿ ಲೀಡ್ ಬಂದಿತ್ತು. ಅದೇ ಮೋದಿ ಗಾಳಿ ಇದ್ರೆ ಈ ಸತಿನೂ ಬರ್ಬೇಕಿತ್ತಲ್ಲ ಇಪ್ಪತ್ತೈದು ಮೂವತ್ತು ಸಾವಿರ ಚಿಂತಾಮಣಿಯಲ್ಲಿ ಲೀಡು, ಎರಡು ಪಾರ್ಟಿ ಒಂದೇ ಆಗಿ. ನಾನು ಹೇಳುವಂಥದ್ದು ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡ್ಬೇಕು. ಕೇವಲ ರಾಜಕೀಯ ಓಟ್ಗೋಸ್ಕರ ಈ ರೀತಿಯಾಗಿ ಸಮಾಜದಲ್ಲಿ ಹಿಂದೂಗಳು ಮುಸ್ಲಿಮರು ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ. ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಇಷ್ಟೆಲ್ಲ ನಿಮ್ಮ ರೋಡು ಮತ್ತೊಂದು ನಾವು ಮಾಡ್ತಾ ಇದೀವಿ, ನೂರಾರು ಕೋಟಿ ರೂಪಾಯಿ ಇವತ್ತು ಚಿಂತಾಮಣಿಗೆ ತರ್ತಾ ಇದೀವಿ. ಇವತ್ತು ನಾಳೆ ಐವತ್ತೆಂಟು ಸಾವಿರ ಜೈನರು ಕೊಡ್ತಾ ಇದೆ, ಬೌದ್ಧರು ಕೊಡ್ತಾ ಇದೆ, ಎಲ್ಲರಿಗೂ ಕೊಡ್ತಾ ಇದೆ. ಅದನ್ನ ಜಾತಿ ನೋಡಿ ಕೊಡ್ತಾ ಇದೀವ. ಇಷ್ಟು ಗ್ಯಾರಂಟಿಗಳು, ಐದು ಗ್ಯಾರಂಟಿಗಳು, ಎಲ್ಲಾ ಜಾತಿಗಳು. ಏನಪ್ಪ?
ಎಲ್ಲಾ ಜಾತಿಗಳು ಕೊಡ್ತಾ ಇದೀವ ಇಲ್ವೋ? ಏನಾದ್ರೂ ಭೇದ ಭಾವ ಮಾಡಿದಾರ? ಸಿದ್ದರಾಮುಲ್ಲ ಅಂತ ಏನು ಸಿದ್ದರಾಮುಲ್ಲ ಸುದ್ರಾಮುಲ್ಲ ಅಂತ ಏನಿದು ಮಾತಾಡುವಂಥದ್ದು? ಬರೀ ಇಷ್ಟೇನಾ ನೀವು? ಹಾಗಾದ್ರೆ ಅಭಿವೃದ್ಧಿ ಮಾಡ್ರಿ, ಜನಕ್ಕೆ ಉದ್ಯೋಗ ಕೊಡ್ರಿ, ಫ್ಯಾಕ್ಟ್ ಇಂಡಸ್ಟ್ರೀಸ್ ಮಾಡ್ರಿ, ಮಕ್ಕಳಿಗೆ ಓದೋದಕ್ಕೆ ಏನಾದ್ರೂ ಒಂದ್ ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡ್ರಿ, ಬದುಕಕ್ಕೆ ಅವಕಾಶ ಮಾಡ್ಕೊಡಿ. ಇವತ್ತು ಜನರಿಗೆ ಅಲ್ಲಿ ಕೂತವ್ರು ನೋಡಿ, ಹುಡುಗರು ಪಾಪ ಏನೋ ಆಟ ಆಡ್ಕೊಂಡು ಕೂತವ್ರು ಎಲ್ಲರೂ. ಈಗ ಅವ್ರಿಗೆ ಏನ್ ಗೊತ್ತಾಗತ್ತೆ ಪಾಪ, ಅವ್ರಿಗೆ ಹೇಳ್ಬಿಟ್ರೆ ನಾಳೆ ಹಿಂದೂ ಮುಸ್ಲಿಂ ಅದು ಇದು ಅಂದ್ಬಿಟ್ರೆ ನಾಳೆ ಅವ್ರ ಮನ್ಸಲ್ಲಿ ಕೆಡಿಸ್ಬಿಡ್ತಾರೆ ನಾಳೆ ಮಕ್ಕಳು, ಚಿಕ್ಕ ಹುಡುಗರು. ನಾಳೆ ಯಾವ ರೀತಿ ನಮ್ಗೆ ನಾಳೆ ಮನೆಗೆ ಊಟ ಸಿಗತ್ತೆ ಹೇಳಿ ದಯವಿಟ್ಟು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನೀವೆಲ್ಲರೂ ಸುಮ್ನೆ ಕೂತಿದ್ದೀರಾ. ಇಷ್ಟೆಲ್ಲ ಅವ್ರು ಮಾಡ್ತಾ ಇದ್ರೆ ನೀವು ಸುಮ್ನೆ ಕೂತಿರೋದ್ರಿಂದ ಅವ್ರು ದುರಂಕಾರ ಬೀಳ್ತಾ ಇದ್ದಾರೆ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಹಿಂದೂಗಳ ನಮ್ಮ ಸ್ನೇಹಿತರು, ನಮ್ಮ ಮುಖಂಡರಿಗೆ ಎಲ್ರಿಗೂ ಹೇಳ್ತಾ ಇದ್ದೀನಿ. ಪಾಪ ಮುಸಲ್ಮಾನರ ಪರಿಸ್ಥಿತಿ ಏನಿದೆ ಮಾತಾಡಿದ್ರೆ ಬೇಕಂತ ಅದನ್ನೇ ದೊಡ್ಡದು ಮಾಡ್ತಾರೆ. ಅವ್ರೇನಾದ್ರೂ ಇದ್ರ ಬಗ್ಗೆ ಮಾತಾಡಕ್ ಹೋದ್ರೆ, ನೋಡಪ್ಪ ನೋಡ ಮುಸ್ಲಿಮಾನ್ ಆರ್ಭಟ ನೋಡಿ ಅಂತ. ನಾವು ಹಿಂದೂಗಳು ಇವತ್ತು ಇವತ್ತು ನಾವು ಅನ್ಯೋನ್ಯವಾಗಿದ್ದೀವೋ ಇಲ್ವೋ? ಮತ್ತೆ ಯಾಕೆ ಇವತ್ತು ನಾವು ಧ್ವನಿ ಎತ್ತಾ ಇಲ್ಲ? ಹಂಗಾರೆ ಬಿಜೆಪಿಯಲ್ಲಿ ಇದ್ರೆ ಮಾತ್ರ ನಾ ಹಿಂದೂಗಳು? ಹಾಗಾದ್ರೆ ನಮ್ಮ ಮನೆಗಳಲ್ಲಿ ದೇವ್ರ ದೇವ್ರ ಈಗ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡ್ ಬಂದ್ವಿ ನಾವಿವತ್ತು. ಹಂಗಾರೆ ನಾವು ಕಾಂಗ್ರೆಸ್ನವ್ರು ಯಾರು ದೇವಸ್ಥಾನಕ್ಕೆ ಹೋಗ್ಲೇಬಾರ್ದು ಅವ್ರ ಲೆಕ್ಕದಲ್ಲಿ. ಹಾ ಹಂಗ ಹೌದು, ಮತ್ತೆ ನಾವೆಲ್ಲ ಜಾತಿ ತೆಗೆಸ್ಬಿಡ್ಬೇಕು ಕಾಂಗ್ರೆಸ್ನವ್ರು, ಆ ತರ ಮಾತಾಡ್ತಾ ಇದಾರೆ ಅವ್ರು. ನೀವು ದಯವಿಟ್ಟು ನಾನು ಹೇಳುವಂಥದ್ದು, ಆ ರೀತಿ ಇವತ್ತು ಕಾಂಗ್ರೆಸ್ ಪಕ್ಷ ನಡ್ಕೊಳ್ತಾ ಇಲ್ಲ. ಯಾರು ಸಮಾಜದಲ್ಲಿ ಬಡವರಿದ್ದಾರೆ, ಅದ್ ಯಾವುದೇ ಜಾತಿ ವರ್ಗದವ್ರು ಇರ್ಬೋದು, ಅವ್ರಿಗೆ ಆಸರೆ ಆಗ್ಬೇಕು ಅಂತಕ್ಕಂಥದ್ದು ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ಉದ್ದೇಶ. ಕಾಂಗ್ರೆಸ್ ಪಾರ್ಟಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಛತ್ರ ಇದೆ, ಎಷ್ಟು ಎರಡು ಎಕರೆ ಚಿಲ್ಲರೆ, ಅದು ಮುಸಲ್ಮಾನರ ಹೆಸರಲ್ಲೂ ಬರ್ತಾ ಇದೆ, ಹಿಂದೂ ದೇವಸ್ಥಾನದ ಹೆಸರಲ್ಲೂ ಬರ್ತಾ ಇದೆ. ಆ ಊರ್ನವರು ಮತ್ತು ಮುಸಲ್ಮಾನರು ಎಲ್ಲ ಕೂತ್ಕೊಂಡು, ಮುಸಲ್ಮಾನರು ಶಿಡ್ಲಘಟ್ಟದವ್ರು ಅವ್ರು ಕೂತ್ಕೊಂಡು, ಏನು ದರ್ಗಾ ಜಾಗ ಇದೆ ಅದು ದರ್ಗಾಗೆ, ಇನ್ ಒಂದ್ ಎಕರೆ ಎಂಟು ಕುಂಟೆ ದೇವಸ್ಥಾನ ಜಾಗ ಅದು ಕೊಡೋಣ ಅಂತ ಅವರೆಲ್ಲ ಮಾಡ್ಕೊಂಡು ಹೇಳಿಕೆ ಕೊಟ್ಟು ಎಲ್ಲ ಮಾಡಿದ್ದಾರೆ. ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದೀವಿ, ಅದನ್ನ ಬೇಗ ಅದನ್ನ ರೆಕಾರ್ಡ್ಸ್ ಚೇಂಜ್ ಮಾಡ್ಸಕ್ ಮಾಡ್ತಾ ಇದೀವಿ. ನಿನ್ನೆ ಮೊನ್ನೆದಲ್ಲ ವಿಚಾರ ಇದು, ತಲತಲಾಂತರಗಳಿಂದ ಬಂದಿರತಕ್ಕಂಥ ವಿಚಾರ. ಅದನ್ನ ಹತ್ತಿ ಟೇಕ್ ಹೋಗೋರು ಆ ಊರ್ನವರೆಲ್ಲ ಉಗಿದ್ ಕಳ್ಸವ್ರೆ. ನೋಡಿ ಹೆಂಗಿದೆ ಪರಿಸ್ಥಿತಿ. ಅವ್ರ ಸರ್ಕಾರ ಇದ್ದಾಗ ಕಂದವಾರ ಸರ್ವೆ ನಂಬರ್ ಒಂದು ಸ್ಕೂಲ್ ಜಾಗ ಅರವತ್ತ ಹತ್ತೊಂಬತ್ತಕ್ಕೆ ಎಪ್ಪತ್ಮೂರು ಅಡಿ ಅಲ್ಲೊಂದು ದರ್ಗಾ ಇದೆ, ದರ್ಗಾನ ಇದಿದೇನೋ ಇದಿದೆ ಮಸೀದಿ ಅಂತ ಕಾಣುತ್ತೆ. ಸ್ಕೂಲ್ ಜಾಗ ಮಿಕ್ಕಿತ್ತು, ಉಳಿದಿದ್ದ ಜಾಗ. ಅವಾಗ ಆದೇಶ ಮಾಡಿದಾಗ ದರ್ಗಾ ಹೆಸರು ಕೂರಿಸ್ಬೇಕು ಇಷ್ಟಕ್ಕೆ ಅಂದಾಗ ಅವರು ತಪ್ಪಾಗಿ ಎಲ್ಲ ನಮ್ಮ ಎಲ್ಲ ಪೂರ್ತಿ ಒಂದು ಹತ್ತೊಂಬತ್ತು ಕುಂಟೆ ಜಾಗನೂ ಬರ್ದ್ಬಿಟ್ಟಿದ್ರು. ಅದಕ್ಕೆ ಯಾವಾಗ ಆಗಿದ್ದು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಗಿದ್ದು. ಅವತ್ತು ಯಾವ ಸರ್ಕಾರ ಇತ್ತು?
ಅದು ನಮ್ಮ ಯಾರು ಗಮನಕ್ಕೆ ಇರ್ಲಿಲ್ಲ. ಮೊನ್ನೆ ಅದು ಶುರು ಮಾಡ್ಬಿಟ್ರು. ಕಡೆಗೆ ನಾವು ಅದೆಲ್ಲ ತರಿಸಿ ಅದೇನಿತ್ತು ಅದು ಚೇಂಜ್ ಮಾಡಿ ಸ್ಕೂಲ್ ಜಾಗ ಸ್ಕೂಲ್ ಬಿಟ್ಟು ಎಲ್ಲ ಮಾಡಿದ್ರೆ ಅಲ್ಲಿ ಹೋಗ್ಬಿಟ್ಟು ನಾವ್ ಹೇಳಿದ್ಮೇಲೆ ಚೇಂಜ್ ಮಾಡಿದ್ವಿ ಅಂತೆ. ಅಶೋಕ್ ಅವರೇ, ಅವತ್ತು ಕಂದಾಯ ಮಂತ್ರಿ ಇದ್ರಲ್ಲ, ಅವತ್ತೇನ್ ಮಾಡ್ತಿದ್ರಿ? ನೀವೇ ತಾನೇ ಕಂದಾಯ ಮಂತ್ರಿ ಅವತ್ತು ನಾಲ್ಕು ವರ್ಷ ನಿಮ್ ಟೈಮಲ್ಲೇ ತಾನೇ ಆಗಿದ್ದದು. ಅವತ್ತೇನ್ ಮಾಡ್ತಿದ್ರಿ? ಕಳೆ ಪುರಿ ತಿಂತಿದ್ರು ಅಶೋಕ್ ಸಾಹೇಬ್ರೆ. ಅವ್ರಿಗೆ ಹೇಳ್ಕೊಡ್ತಾರಂತೆ ಮುನ್ಸ್ವಾಮಿಗೆ, ಎಲ್ಲ ನಾನೇ ಕೆಲಸ ಮಾಡಿಸ್ಕೊಟ್ಟಿದ್ದೆ ಚಿಂತಾಮಣಿಗೆ ಅಂತ. ಏನ್ ಪುಕ್ಸಾಟೆ ಮಾಡಿಸ್ಕೊಟ್ರ? ನಾನು ಹಿಂದೆ ಬಾಗಿಲು ಸುತ್ತಿ, ಹಿಂದೆ ಸುತ್ತಿ, ಡೋರ್ ಸುತ್ತಿ ಕೆಲಸ ಮಾಡಿಸ್ಕೊಂಡ್ ಬಂದಿರೋದು. ಏನೆಲ್ಲ ಅಶೋಕ್ ಅವರೇ ಮಾಡ್ಸಿಲ್ಲ. ಅಶೋಕ್ ಅವ್ರು ಹೇಳಿರೋದೆಲ್ಲ ನಾವ್ ಹೇಳಕ್ ಹೋದ್ರೆ ಕಷ್ಟ ಆಗ್ತದೆ ನಾಳೆ ಬೆಳಗ್ಗೆ. ಅದರಿಂದ ನಾನು ಹೇಳುವಂಥದ್ದು ಅವರ ಮುಚ್ಚಿದೀವಂತ. ಮುನ್ಸ್ವಾಮಿ ಅವರೇ, ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಎಲ್ಲಿದ್ರಿ ತಾವು? ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಎಲ್ಲಿದ್ರಿ ಮುನ್ಸ್ವಾಮಿ ಅವರು ನೀವು?
ಅವ್ರಿಗೆ ಗೊತ್ತೇ ಇಲ್ಲ ಸ್ವಾಮಿ.
ಕೈಲಾಸಗಿರಿ ಟ್ರಸ್ಟ್ ಬಗ್ಗೆ ಮಾತಾಡ್ತಿರಲ್ಲ ನಿಮ್ಗೆ.
ತೊಂಬತ್ನಾಲ್ಕರಲ್ಲಿ ಅವ್ರಿಗೆ ಗೊತ್ತೇ ಇಲ್ಲ, ಚಿಂತಾಮಣಿ ತಾಲೂಕು ಅವ್ರಿಗೆ ಗೊತ್ತೇ ಇಲ್ಲ.
ಅದರಿಂದ ಇವತ್ತು ತೀಟೆಗೆ ಏನಾದ್ರೂ ಅದು ಮಾತಾಡ್ಬೇಡಿ. ಚಿಂತಾಮಣಿ ತಾಲೂಕಿನಲ್ಲಿ ಚರಿತ್ರೆ ಗೊತ್ತಿರೋರು ಎಲ್ಲರೂ ಇದ್ದಾರೆ. ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಹೆಂಗೆ, ತೊಂಬತ್ತೆರಡರಿಂದ ಹೆಂಗ್ ಪ್ರಾರಂಭ ಆಯ್ತು ಕೈಲಾಸಗಿರಿಯ ಒಂದು ಪ್ರಾರಂಭ, ಅಲ್ಲಿ ಟ್ಯಾಂಕ್ ಇಂದ ಹೆಂಗ್ ಪ್ರಾರಂಭ ಆಯ್ತು, ಆಮೇಲೆ ದೇವಸ್ಥಾನ ಹೆಂಗಾಯ್ತು, ಏನೇನಾಯ್ತು, ರೋಡ್ ಹೆಂಗಾಯ್ತು. ಅವತ್ ನೀವು ಯಾವ ಪಾರ್ಟಿಲಿ ಇದ್ರಿ? ಕಾಂಗ್ರೆಸ್ ನಲ್ಲಿ, ಯೂತ್ ಕಾಂಗ್ರೆಸ್ ಅಲ್ಲಿ ಇದ್ದ. ಅದಾದ್ಮೇಲೆ ಯಾವಾಗ ಎರಡ್ ಎರಡ್ ಸಾವಿರದ ನಾಲ್ಕರಲ್ಲಿ ಯೂತ್ ಕಾಂಗ್ರೆಸ್ ಅಲ್ಲಿ ಇದ್ದ ಮುನ್ಸ್ವಾಮಿ. ಈಗ ಮಾತಾಡೋದ್ ನೋಡಿದ್ರೆ ಹುಟ್ಟಿದ ತಕ್ಷಣನೇ ಬಿಜೆಪಿ ಕಮಲ ಕೈಯಲ್ಲಿ ಇಟ್ಕೊಂಡ್ ಬಂದಂಗ ಮಾತಾಡ್ತಾರೆ. ಯಾಕೆ ಹಿಂಗೆಲ್ಲ ಮಾತಾಡ್ಬೇಕು? ನಾವೆಲ್ಲ ಎಷ್ಟು ನಾವಿಲ್ದೇ ಇದ್ರೆ ನಿಮ್ಗೆ ಸೀಟ್ ಸಿಕ್ತಿತ್ತು ಅವತ್ತು. ಅದೆಲ್ಲ ಮರ್ತ್ಬಿಟ್ಟು ಮಾತಾಡೋದು ಒಳ್ಳೇದಲ್ಲ. ಪ್ರಕೃತಿ ಅನ್ನೋದು ಇದ್ದೇ ಇರ್ತದೆ, ದೇವರ ಅನ್ನೋದು ಇದ್ದೇ ಇದ್ದಾನೆ. ನಾಳೆ ಈ ಜಿಲ್ಲೆಯಲ್ಲಿ ಎಲ್ಲಾ ಕಡೆ, ಈ ಜಿಲ್ಲೆ ಅಲ್ಲ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾ ಕಡೆ ನನ್ನ ಬಗ್ಗೆ ಹೇಳ್ಕೊಂಡ್ ಬನ್ನಿ, ಗೊತ್ತಾಗತ್ತೆ ನಿಮ್ಗೆ. ಸುಧಾಕರ್ ಹಂಗೆ ಹಿಂಗೆ ಅಂತ ಹೇಳ್ಕೊಂಬನ್ನಿ ನೋಡೋಣ. ಆ ಜನಕ್ಕೆ ಗೊತ್ತಿದೆ ನಾವ್ ಎಲ್ಲೆಲ್ಲಿ ಹೋಗಿ ನಿಮ್ ಪರ ಭಾಷಣ ಮಾಡಿದೀವಿ, ಎಷ್ಟೆಷ್ಟು ನಿಮ್ ಪರವಾಗಿ ನಿಂತಿದೀವಿ ಅನ್ನೋದು ಆ ಜನಕ್ಕೆ ಗೊತ್ತಿದೆ. ಅವರೇ ಹೇಳ್ತಾರೆ ನಾಳೆ ಬೆಳಗ್ಗೆ ನಿಮ್ಮ ಇದೇನು, ಯಾವ ರೀತಿ ಬಂದಿದ್ದ ಅವಕಾಶನ ನೀವು ಯಾವ ರೀತಿ ಕಾಲಲ್ಲಿ ಹೊತ್ಕೊಂಡ್ಬಿಟ್ರಿ ಅನ್ನೋದು ನಿಮ್ಗೆ ಗೊತ್ತಿದೆ. ಅದರಿಂದ ಇವೆಲ್ಲ ನೋಡಿ ನಾನು ಯಾಕೆ ಹೇಳ್ದೆ ಅಂದ್ರೆ, ನೀವು ಸುಮ್ಮನೆ ಕೂತಿದ್ದೀರಾ ವೆಂಕಟೇಶ.